ಅವರು ನಿನ್ನದು ಮುದಿಸೋರಿಲ್ಲ. ಮುದಿಸೋರಿಲ್ಲ. ಅಯ್ಯ, ಯಾರದು? ಟೂ ಮೆಂಬರ್ಸ್, ಟ್ವೆಲ್ ಮೆಂಬರ್ಸ್ ಇದ್ದಾರೆ ಹೈಡಲ್ಲಿ. ಇವತ್ತು ಮ್ಯೂಟ್ ಇಲ್ಲ, <laughs> ಮ್ಯೂಟ್ ಇಟ್ಟಿಲ್ಲ. ಸೊ ಬೇಗ ಬೇಗ ಕಮೆಂಟ್ ಹಾಕಿ. ಎಲ್ಲರದು ಊಟ ಆಯಿತಾ? ಎಲ್ಲರದು ಎಲ್ಲರದು ಟ್ವೆಲ್ ಮೆಂಬರ್ಸ್ದು ಕೂಡ ಊಟ ಆಯಿತಾ?
ನೋಡಿ, ಮಾತಾಡ್ತಿದ್ದೀನಿ ಇವತ್ತು. ಯಾರೆಲ್ಲ ಬೇಗ ಬೇಗ ಕಮೆಂಟ್ ಮಾಡ್ತಾರೆ ನೋಡೋಣ. ಏನು ಊಟ ಮಾಡಿದ್ರಿ? Twenty one members, thank you so much, lots of love ನಿಮಗೆಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಸೊ ಬೇಗ ಬೇಗ ಕಮೆಂಟ್ ಮಾಡಿ. ವೆಯ್ಟ್ ಮಾಡ್ತಾಯಿದ್ದೀನಿ ಟ್ವೆಂಟಿ ಫೈವ್ ನಿಮ್ಮ ಮೆಂಬರ್ಸಲ್ಲಿ ಎಷ್ಟು ಜನ ಕಮೆಂಟ್ ಮಾಡ್ತಾರೆ ಅಂತ. ನೈನ್ ಮೆಂಬರ್ಸ್ ಆದ್ರೆ ಇವಾಗ ಹೈಡಲ್ಲಿ. It's okay. ಹಾಗೆಯೇ ಲೈಕ್ ಕೊಡಿ, ಇಷ್ಟ ಇದ್ದರೆ ಲೈಕ್ ಕೊಡಿ, ಫೋರ್ಸ್ ಮಾಡಲ್ಲ. Thank you so much. But ಐಡಲ್ಲಿದ್ದು ನೋಡ್ತಾ ಇರೋದಕ್ಕೆ thank you. ಒಂದು ಲೈಕ್ ಬಂತು. ಓ ಮೈ ಗಾಡ್, ಯಾರು ನೋಡಿ ಮತ್ತೆ ತಗೊಳ್ಳೋದು ಕೊಡೋದು ತಗೊಳ್ಳೋದು ಕೊಡೋದು ಮಾಡ್ತಾಯಿದ್ದಾರೆ. ಯಾರದು? Thank you. Six members ಇದ್ದಾರೆ, ಲೈಕೇ ಬಂದಿಲ್ಲ. ಮತ್ತು ಯಾರದು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. Thank you. ಯಾರದು? ಹಾಯ್ ಕಲ್ಮೇಶ್ ಪೂಜಾರಿನಾ? ಹಾಯ್, ಯಾರಿದು ಕಲ್ಮೇಶ್ ಪೂಜಾರಿ ಅವರೇ? ನಿಮ್ಮದು ಚಾನಲ್ ಇದೆಯಾ? ನೋ ಚಾನಲ್. ನಿಮ್ಮದು ಚಾನಲ್ ಇದೆಯಾ? ಇಲ್ಲ. ಓಕೆ, ಹೇಗಿದ್ದೀರಾ ಕಲ್ಮೇಶ್ ಪೂಜಾರಿ? ಪೂಜೇರಿನಾ? ಓಕೆ ಓಕೆ, ಸಾರಿ, ಕಲ್ಮೇಶ್ ಪೂಜೇರಿ ಅಂತ ಇದೆ. Good night, good night, thank you so much. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಕಲ್ಮೇಶ್ ಪೂಜೇರಿ ಅವರೇ. Good night, sweet dream, thank you. ಎರಡು ಕಮೆಂಟ್ ಮಾಡೋದಕ್ಕೆ ತುಂಬ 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 thank you. Three members ಹೈಡಲ್ಲಿದ್ದಾರೆ. ಪೋಲಲ್ಲಿ two vote ಬಂದಿದೆ, ಬಟ್ ಮೇಲ್ಗಡೆ ಒಂದು ಲೈಕು ಕೂಡ ಕಾಣಿಸ್ತಾ ಇಲ್ಲ. ಪ್ಲೀಸ್ ಲೈಕ್ ಕೊಟ್ಟು ಸಹಕರಿಸಿ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ. It's request, order ಅಲ್ಲ ಇದು, ರಿಕ್ವೆಸ್ಟ್. ಪಾಪ ಅವರಿಗೆ ನಿದ್ದೆ ಬಂದಿತ್ತು ಅನಿಸುತ್ತೆ. Thank you so much. Good ಇವರು, ಯಾಕೆಂದರೆ ಒಂದು ಬ್ಯಾಡ್ ಕಮೆಂಟ್ ಹಾಕಿಲ್ಲ. It's so nice. ನೀವು ನನಗೆ ಇಷ್ಟಿದ್ರೆ ಸಾಕು, ನೀವು ಕಮೆಂಟ್ ಮಾಡದೇ ಇದ್ರೂ ಪರವಾಗಿಲ್ಲ. ಹಾಯ್, ಗುಡ್ ನೈಟ್, ಊಟ ಆಯಿತಾ ಇಷ್ಟು ಹೇಳಿದ್ರೆ ಸಾಕು, ನನಗೆ ತುಂಬ ಖುಷಿ ಆಗುತ್ತೆ. ನನ್ನ ತಂದನಾನ ತಂದನಾನ, ಯಾರಿಗೆ ಯಾರು ಹೇಳುವರೀಗ.
ಹ್ಞೂ ಹ್ಞೂ ಇಲ್ಲಿ ತನಕ ಇಂದು ಎಲ್ಲ ನಿಂಗೆ ನಿಂದೇನೆ, ನೀನು ಅನ್ನೋದೆಲ್ಲ ನಿಂದೇನೆ. ಪ್ರಣಾಮ ನಿನ್ನೆ ತನಕ. Why this Kolaveri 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 D ಅಜಯ್ ಗೋಲು ಆಯ್ತು, full of cheer. Love, love, oh my love. Kava kava kava. ಇವತ್ತು ಸ್ವಲ್ಪ ಬೇಗನೆ ಲೈವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗಿ ಮಾಡ್ತಿದ್ದೆ, ಲೆವೆನ್ ಟೆನ್ ತರ್ಟಿ ಲೆವೆನ್ ಥರ. ಟ್ವೆಲ್ವ್ ಒಳಗಡೆ ಎಂಡ್ ಮಾಡೋಣ ಅನ್ನೋದಕ್ಕೋಸ್ಕರ ಇವಾಗ ಆನ್ ಮಾಡಿಟ್ಟಿದ್ದೀನಿ. ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದೇ ಜೀವ ಒಂದೇ ಭಾವ, ನಾನೆಂದಿಗೂ ಒಂದೇ ಒಂದೇ ತಾಳ ಎಂದಿಗೂ. ಹ್ಞೂ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಷ್ಟು ಕ್ಯೂಟಾಗಿದೆ ಅಲ್ಲ ಡಿ ಪಿ, ನಂಗೆ ತುಂಬ ಇಷ್ಟ ಆಯಿತು. ಸೈಡಲ್ಲಿ ಯಾರಿದ್ದೀರಾ, ಯಾರು ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಒಳ್ಳೇದು ಮಾಡಲಿ ಆಂಜನೇಯ. ಎಷ್ಟು ಕ್ಯೂಟಾಗಿದೆ ನೋಡಿ. ಮೈ ಗಾಡ್, ರಿಯಲಿ ಅನ್ನಿಸ್ತಾ ಇದೆ ಇದು ನೋಡ್ತಾ ಇದ್ರೆ. ಜೈ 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 ಬಜರಂಗಿ ಬಜರಂಗಿ ಬಜರಂಗಿ.
ಬಜರಂಗಿ ನೋಡೋಣ, ಯಾರು ಬಂದು ಕಮೆಂಟ್ ಮಾಡ್ತಾರೆ ಆವಾಗ ನಾನು ಮ್ಯೂಟ್ ಮಾಡ್ತೀನಿ. ಓಕೆ, ಇವಾಗ ಮ್ಯೂಟ್ ಮಾಡ್ತೀನಿ, ಆಮೇಲೆ ಅನ್ಮ್ಯೂಟ್ ಮಾಡಿ ಮಾತಾಡ್ತೀನಿ. ಇಲ್ಲಿ ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಅನ್ಮ್ಯೂಟ್ ಮಾಡ್ತೀನಿ ಅಷ್ಟೇ, ಇಲ್ಲಾಂದರೆ ಅನ್ಮ್ಯೂಟ್ ಮಾಡಲ್ಲ.